ಸರ್ ಊರ್ ಹೋಗು ಅನ್ನತ್ತೆ ಕಾಡ್ ಬಾ ಅನ್ನತ್ತೆ ಬಹಳ ಡಿಸ್ಗಸ್ಟ್ ಆದವ್ರಿಗೆ ಮನೆ ಹೋಗು ಅನ್ನತ್ತೆ ಬಾರ್ ಬಾ ಅನ್ನತ್ತೆ ಮನೆ ಹೋಗು ಅನ್ನತ್ತೆ ಬಾರ್ ಬಾ ಅನ್ನತ್ತೆ ಕೈ ಕೆಸರಾದ್ರೆ ಬಾಯಿ ಮೊಸರು ವೀಕೆಲ್ಲ ಕೆಸರಾದ್ರೆ ವೀಕೆಂಡ್ ಅಲ್ಲಿ ಮೊಸರು ಈ ಕಾಲಕ್ಕೆ ಹೌದು ವೀಕೆಲ್ಲ ಕೆಸರಾದ್ರೆ ವೀಕೆಂಡ್ ಅಲ್ಲಿ ಮೊಸರು ಕತ್ತೆಗೆ ಏನ್ ಗೊತ್ತು ಕಸ್ತೂರಿ ಪರಿಮಳ ಅತ್ತೆಗೆ ಏನ್ ಗೊತ್ತು ಸೊಸೆಗಿರೋ ತಾಳ್ಮಳ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗದು ಮಾತ್ ಸುಳ್ಳಾದ್ರೂ ಕತೆ ಸುಳ್ಳಾಗ ಹ್ಮ್ ಬೆಳ್ಳಗಿರೋದೆಲ್ಲ ಹಾಲಲ್ಲ ರೆಡ್ ಆಗಿರೋದೆಲ್ಲ ಬ್ಲಡ್ ಅಲ್ಲ ಆಕಾಶ ನೋಡೋಕೆ ನೂಕು ನುಗ್ಲಿ ಯಾಕೆ ಇಂಟರ್ನೆಟ್ ನೋಡೋಕೆ ಇಣಕ್ ನೋಡೋದಾಕೆ ನೀವು ವೈಫೈ ಇದ್ರೆ ನಿಮ್ಗೆ ನೆಟ್ ಪ್ಯಾಕ್ ಇದ್ರೆ ಬರುತ್ತಲ್ಲ ನಾ ಚಿಂತೆ ಇಲ್ದವನ್ಗೆ ಸಂತೆ ಇಳು ನಿದ್ದೆ ಒಂಚೂರು ಅಸಭ್ಯವಾಗಿದೆ ಬೇಜಾರ್ ಮಾಡ್ಕೋಬೇಡಿ ಮದ್ವೆ ಆಗದಿರೋನ್ ನಿದ್ದೆ ಯಾಕೆ ಅಂತ ಸರ್ ಅದು ಬೇಡ ಜನ ಏನೋ ಅರ್ಥ ಮಾಡ್ಕೊತಾರ ಸುಮ್ಮನೆ ಅವ್ರ ಇಷ್ಟ